ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಕ್ಯಾರೆಟ್ ಹಲ್ವ ಮಾಡ್ಬೇಕು ಅಂದ್ಕೊಂಡೇನಿ. ಅದಕ್ಕೆ ಏನೇನು ರೆಡಿ ಮಾಡ್ಕೊಂಡೇನೆ ಅಂತೇಳಿ ನೋಡೋಣಂತ ಬರ್ರಿ. ಅದಕ್ಕಿಂತ ಮೊದಲೇ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಈಗ ಬರ್ರಿ, ಈಗ ನಾನು ಕ್ಯಾರೆಟ್ ಹಲ್ವಾ ಮಾಡೋದು ರೆಡಿ ಮಾಡ್ಕೊಂಡು ತೋರಿಸ್ತೇನೆ. ಈಗ ನಾನು ಒಂದು ಸಣ್ಣ ಸಣ್ಣ ಒಂದು 5 ಕ್ಯಾರೆಟ್ ಇದ್ವು, ಅವನ್ನೆಲ್ಲ ತುರಿದಿಟ್ಕೊಂಡೇನಿ. ಮೊನ್ನೆ ಮೊನ್ನೆ ಮಾಡಿದ್ರೆ ಇವ್ರು ಮನ್ಯಾಗೆಲ್ಲ ಮಾಡಿದ್ರು, ಹಾಲು ಅದೆಲ್ಲ ಹಾಕಿದ್ರೆ ನನಗೆ ಅದು ಯಾಕೆ ಅಷ್ಟು ಇಷ್ಟ ಆಗಲಿಲ್ಲ. ಅದಕ್ಕೆ ಇವತ್ತು ಬರೇ ನಾನು ಬೇರೆ ಥರ ಮಾಡ್ಬೇಕು ಅಂದ್ಕೊಂಡು ಮಾಡಾಕುಂತೇನೆ. ಇವು ಒಂದು 4-5 ಕ್ಯಾರೆಟ್ ಇದ್ವು, ಅವನ್ನ ತುರಿದಿಟ್ಟೇನಿ. ಅದಕ್ಕೆ ಹಾಕಾಕ ಗೋಡಂಬಿ, ಬಾದಾಮಿ ಸಣ್ಣ ಪೀಸ್ ಮಾಡಿಟ್ಟೇನಿ, ಸ್ವಲ್ಪ ದ್ರಾಕ್ಷಿ ಇಟ್ಕೊಂಡೇನಿ. ಆಮೇಲೆ ಇವನು ಕರಿಯಾಕ, ಆಮೇಲೆ ಇದಕ್ಕೆ ಹಾಕಾಕ ತುಪ್ಪ. ಇವತ್ತು ಫ್ರೆಶ್ ಬೆಣ್ಣೆ ಕಾಸಿದೆ ನಾನು. ಅಂದ್ರೆ ಕೆನೆ ಹಾಕಿ ಹೆಪ್ಪು ಹಾಕಿಟ್ಟಿದ್ದು ಕೆನೆ ಇತ್ತು ಎಷ್ಟೊಂಡು, ಅದನ್ನು ಇವತ್ತು ಮಜ್ಜಿಗೆ ಮಾಡಿ ಬೆಣ್ಣೆ ಕಡದೆ ಇಷ್ಟು ತುಪ್ಪ ಬಂತು. ಒಂದು 1/4 kg ಮೇಲೆ ಆಕತ್ತೆ ಅಷ್ಟು ತುಪ್ಪ ಬಂತು. ಆನಂತರ ಅದಕ್ಕೆ ಹಾಕಾಕ ಸಕ್ಕರೆ ಇಷ್ಟು ಇಟ್ಕೊಂಡೇನಿ. ಈಗ ಬರ್ರಿ, ಈಗ ಮೊದ್ಲು ಇವನ್ನೆಲ್ಲ ಕರ್ಕೊತೇನೆ. ಈಗ ತುಪ್ಪ ಹಾಕ್ತೇನೆ ನೋಡಿರಿ. ತುಪ್ಪ ಕಾಯ್ತಂದ್ರೆ ಆಮೇಲೆ ಇದ್ರಾಗ ಫಸ್ಟ್ಗೆ ಇವನ್ನ ಗೋಡಂಬಿ ಬಾದಾಮಿ ಹಾಕಿ ಸ್ವಲ್ಪ ಇದನ್ನು ಮಾಡ್ಕೊಳ್ಳೋಣಂತ. ನಾ ಯಾವಾಗಾರ ಯಾವಾಗಾರ ಹಿಂಗೆ ಮಾಡ್ತಿರ್ತೇನೆ. ಆದ್ರೆ ನನಗೆ ಯಾವಾಗ ಮಾಡಿದಾಗೂ ಇದು ಅವಸರ್ಲೆ ತಿನ್ಬೇಕು ತಿನ್ಬೇಕು ಅನ್ನೋ ಆಸೆಗೆ ಹಂಗೆ ಮಾಡೋದು, ಹಂಗೆ ರೆಡಿ ಆಗುತ್ತಲೇ ನಾ ತಿನ್ನೋದು, ಹಿಂಗೆ ಮಾಡಾಕತ್ತಿದ್ವಿ. ಅದಕ್ಕೆ ಇವತ್ತೂ ಸ್ವಲ್ಪ ಮಾಡಾಕುಂತೇನೆ ನಾನು, ಭಾಳ ಇಲ್ಲ. ಅದೇ ಒಂದು ಸಣ್ಣ ಸಣ್ಣ ಇದ್ವು, ಒಂದು 4-5 ಇದ್ವು ಅವು. ಅವನ್ನ ಹಂಗಾರ ಯಾಕೋ ತಿನ್ಬೇಕು ಅನ್ನಿಸ್ತು. ಅದ್ರ ಸಲುವಾಗಿ ಹಂಗಾರ ಒಂದೆರಡು ಮಾಡಿದ್ರೆ ತಡಿ ಅಂಥೇಳಂದು ಅವನ್ನ ಮಾಡಾಕುಂತೇನೆ. ಅವು ಮಾಡೋ ಹಂಗೆ ಹಂಗಾರ ವೀಡಿಯೋ ಮಾಡ್ಕೊತನ ಮಾಡಿದ್ರಾತ್ ಬಿಡು ಅಂತಂದು ಮಾಡಾಕುಂತೇನೆ ನೋಡಿರಿ. ನಮ್ಗೊಂದು ಸ್ವಲ್ಪ ಸ್ವೀಟ್ ಯಾವಾಗಾರ ಯಾವಾಗಾರ ಹಗಲೆಲ್ಲ ಸ್ವೀಟ್ ತಿನ್ಬೇಕಂತ ಅಂದೇ ಅನ್ನಿಸ್ತೈತೆ. ನಾವು ಏನಾರ ಏನಾರ ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡಿರ್ತೇವೆ. ಇಲ್ಲ ಅಂದ್ರೆ ಅಂಗಡಿಯಾಗಿಂದಾರ ತರೋದು ಹಿಂಗೆ ಆಗಿರ್ತೈತಿ. ಈಗ ಒಂದು 4 ದ್ರಾಕ್ಷಿ ಹಾಕ್ತೇನೆ. ದ್ರಾಕ್ಷಿ ಲಘೂನ ಹೊತ್ತೆ ಬಿಡ್ತೇವ್ರಿ ಇವೆಲ್ಲರ.
ಎಷ್ಟಾಯ್ತು? ಯಾಕೆ ಏನಾಗಲಿಲ್ಲರಪ್ಪ, ಹೊತ್ತಲಿಲ್ಲ ನನಗೆ. ಈಗ ಕ್ಯಾರೆಟ್ ಹಾಕ್ತೇನೆ. ದಪ್ಪ ತಳದ ಬಾಳ್ಗಿನೇ ತೊಗೊಂಡೆ ನಾನು, ಅಂದ್ರೆ ಹುರ್ಯಾಕೆ ಚಲೋ ಆಕತ್ತಂತ ಹೇಳಿ. ಇಲ್ಲ ಅಂದ್ರೆ ಅದು ಸ್ಟೀಲಿನ ಬಾಳ್ಗೆ ಇಟ್ಟು ಮಾಡ್ತಿದ್ನೆ, ಅದು ಹುರ್ಯಾಕೆ ಚಲೋನ ಆಕಿದ್ದಿಲ್ಲ ನನಗೆ. ಅದಕ್ಕೆ ಹಂಗಾರೆ ಇವತ್ತು ಇದೇ ಇರಲಿ ಅಂತಂದು ಹೇಳಿ ಇದ್ರಾಗ ಹುರ್ಯಾಕತ್ತೇನಿ. ಇದೆಲ್ಲ ಸ್ವಲ್ಪ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೇನೆ ಅದಕ್ಕೆ. ಇದು ಹೆಂಗೆ ಹೆಂಗೆ ಮೆತ್ತಗೆ ಆಕೈತೆ ಹಂಗಂಗೆ ತುಪ್ಪ ಹಾಕೊಂತ ಬರೇ ತುಪ್ಪದಾಗ ಮಾಡ್ತೇನೆ ನಾನು. ಲಾಸ್ಟಿಗೆ ಇದನ್ನು ಮಾಡಿಂದ ಸೈಡಿಗೆ ತುಪ್ಪ ನಿಂತಿರ್ತೈತೆ, ಹಂಗೆ ತುಪ್ಪ ಹಾಕಿದ್ದೆ ಮೊನ್ನೆ ಸಲ. ಹೀಗಾಗಿ ಈ ಸಲ ಅಷ್ಟು ತುಪ್ಪ ಏನು ಹಾಕೋದು ಬೇಡ, ಸ್ವಲ್ಪ ಹೆಂಗೆ, ಯಾಕಂದ್ರೆ ಕ್ಯಾರೆಟ್ ತುರಿನೂ ಸ್ವಲ್ಪ ಐತಿ, ಅದಕ್ಕೆ ಈಗ ತುಪ್ಪನ ಸ್ವಲ್ಪ ಹಾಕಿ ಮಾಡ್ಬೇಕಂತ ಮಾಡೇನಿ. ಇದನ್ನ ಇನ್ನೊಂದಿಟ್ಟು ತುಪ್ಪ ಹಾಕಿ ಹುರಿತೇನೆ ನೋಡ್ರಿ. ಇಷ್ಟ ಇಷ್ಟ ಆಗ್ತದೆ ಅದೇ ನೋಡ್ರಿ. ತುಪ್ಪ ಎಷ್ಟು ಸ್ವಲ್ಪ ಹಾಕಬೇಕು, ಭಾಳ ಹಾಕಬಾರ್ದು, ಸ್ವಲ್ಪ ಹಾಕ್ಬೇಕು ಅಂದ್ರೂ ಇಷ್ಟು ತುಪ್ಪ ಆಗೇ ಬಿಡುತ್ತೆ ಅದು. ಅಷ್ಟು ತುಪ್ಪ ಹಿಡ್ದ ಬಿಡ್ತೈತಿ. ಒಂದು 7-8 ಟೀ ಸ್ಪೂನ್ನಷ್ಟು ತುಪ್ಪನ ಬೇಕಾತ ಹಾಕಿದೆ. ಅಂದ್ರೆ ತುಪ್ಪದಾಗನೇ ಬೇಯ್ಬೇಕಲ್ರಿ ಅದು, ಅಂದ್ರೆ ಅಷ್ಟು ಚಲೋ ಆಕತ್ ನೋಡ್ರಿ ಇದು. ಈಗ ಸಕ್ರೆ ಏನು ಇಷ್ಟು ಸಕ್ರೆ ಇಟ್ಕೊಂಡಿದ್ನಲ್ರಿ, ಅಷ್ಟು ಸಕ್ರೆ ಏನು ಹಿಡಿಲಿಲ್ಲ, ಅದು ಅಷ್ಟು ಹೋಗಲಿಲ್ಲ, ಸ್ವಲ್ಪ ಉಳೀತು ಅದ್ರಾಗ. ಒಂದಿಷ್ಟು ಎಷ್ಟು ಉಳೀತು ನೋಡ್ರಿ, ಅಷ್ಟು ಸಕ್ಕರೆ ಉಳೀತು. ಈಗ ಇಷ್ಟ ಆತಲ್ಲ, ಈಗ ರೆಡಿ ಆಯ್ತು ನೋಡ್ರಿ ಕ್ಯಾರೆಟ್ ಹಲ್ವಾ ರೆಡಿ ಆಯ್ತು. ಈಗ ಇದಕ್ಕೆ ಡ್ರೈ ಫ್ರೂಟ್ಸ್ ಏನು ಕರೆದಿಟ್ಟಿದ್ನಲ್ಲ, ಇವನ್ನ ಗೋಡಂಬಿ, ದ್ರಾಕ್ಷಿ, ಆಮೇಲೆ ಬಾದಾಮಿ ಪೀಸ್ ಮಾಡಿ ತುಪ್ಪದೊಳಗೆ ಹುರಿದಿಟ್ಕೊಂಡಿದ್ದೆ, ಅವನ್ನ ಹಾಕಿದ್ದೆ ನೋಡ್ರಿ. ನಾನು ಸ್ವಲ್ಪ ಹಿಂಗೆ ಏನಾರು ಮಾಡಾಕತ್ರ ಡ್ರೈ ಫ್ರೂಟ್ಸ ನನಗೆ ಜಾಸ್ತಿ ಬೇಕು ರೀ. ಅವು ತುತ್ತಿಗೆ ಎರಡು ಮೂರು ಎರಡು ಮೂರು ಬಾಯಾಗ ಸಿಕ್ಕ್ರನ ಒಂದು ಸ್ವಲ್ಪ ರುಚಿ ಅನ್ನಿಸ್ತೈತೆ ರೀ ನನಗೆ. ಹೀಗಾಗಿ ಇವನ್ನ ಸ್ವಲ್ಪ ಜಾಸ್ತಿ ಹಾಕ್ಯಾನೆ. ಇದಕ್ಕೆ ಮತ್ತೆ ಬೇಕಾದ ಡ್ರೈ ಫ್ರೂಟ್ಸ್ ಏನು ಬೇಕಾದಿದ್ರೂ ಹಾಕೋಬೋದು. ನನ್ನ ಕಡೆ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಇಷ್ಟ ಇದ್ವು, ಇಷ್ಟ ಹಾಕ್ಕೊಂಡೇನಿ ನೋಡ್ರಿ. ಈಗ ರೆಡಿ ಆಗ್ತೈತಿ. ಇಷ್ಟೇ ರೀ, ಸಿಂಪಲ್. ಯಾವಾಗಾರ ಸ್ವೀಟ್ ತಿನ್ನಬೇಕು ಅನ್ನಿಸ್ತಂದ್ರೆ ಇದು ಜಾಸ್ತಿ ಟೈಮು ಹಿಡಿಯಂಗಿಲ್ಲ. ಬಡ ಬಡ ಫ್ರಿಜ್ ಒಳಗಿದ್ದಿದ್ದು ಒಂದೆರಡು ಕ್ಯಾರೆಟ್ ತೊಗೊಳ್ಳೋದು, ತುರ್ಕೊಳ್ಳೋದು, ತುಪ್ಪ ಅಂತೂ ಇದ್ದೇ ಇರ್ತೈತೆ, ತುಪ್ಪ ಹಾಕಿ ಹುರಿದು ಹಿಂಗೆ ಮಾಡಿಬಿಟ್ಟಿರ್ತೇನೆ. ಇವತ್ತು ಮಜ್ಜಿಗೆ ಕಡ್ದು ಬೆಣ್ಣೆ ತೆಗೆದು ತುಪ್ಪ ಮಾಡಿದ್ನಲ್ಲ, ಅದಕ್ಕೆ ಮತ್ತೆ ಇವತ್ತು ಮಾಡ್ಬೇಕು. ನಾ ಯಾವಾಗಲೂ ಮಜ್ಜಿಗೆ ಕಡ್ದು ಬೆಣ್ಣೆ ಮಾಡಿ ತುಪ್ಪ ತೆಗೆದ್ನಂದ್ರೆ ಸ್ವಲ್ಪ ಏನಾರ ಸ್ವೀಟ್ ಮಾಡೇ ಮಾಡಿರ್ತೇನೆ ರೀ. ಇಲ್ಲ ರವಾದ ಪಾಯಸನಾರ ಮಾಡಿರ್ತೇನೆ, ಶಾವಿಗೆ ಪಾಯಸನಾರ ಮಾಡಿರ್ತೇನೆ. ಇವತ್ತು ಯಾಕೆ ಕ್ಯಾರೆಟ್ ಹಲ್ವಾ ಮಾಡ್ಬೇಕು ಅನ್ನಿಸ್ತ, ಅದಕ್ಕೆ ಒಂದು ಮೂರು ಸಣ್ಣ ಸಣ್ಣ ಮೂರನ್ನು ನಾಲ್ಕು ಹೆಚ್ಚಿ ಮಾಡಿದ ಇಷ್ಟ ಆಗೈತದೆ, ಸಾಕು. ಮೂರು ಮಂದಿಗೆ ಅಂದ್ರೆ ಒಂದಿಷ್ಟಿಷ್ಟು ಬರ್ತೈತಿ. ಮೂರು ಮಂದಿ ಇಷ್ಟಿಷ್ಟು ಹಾಕ್ಕೊಂಡು ತಿನ್ಬೋದು ಅಷ್ಟೇ, ಮತ್ತೇನೈತಿ. ನೀವು ಒಂದ್ಸಲ ಹಿಂಗೆ ಸಿಂಪಲ್ಲಾಗಿ ಟ್ರೈ ಮಾಡಿರಿ, ಚಲೋ ಆಕತ್ ನೋಡಿರಿ. ಏನು?